ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಯಾವ ಪ್ರಭಾವಿಗಳು ಮೂಗು ತೂರಿಸಬಾರದು. ಅದರಂತೆ ಚಲನಚಿತ್ರರಂಗದ ಯಾವ ಪ್ರಭಾವಿಗಳು ಮೂಗು ತೂರಿಸಬೇಡಿ. ಅದಕ್ಕೆ ನ್ಯಾಯಾಲಯವಿದೆ, ತನಿಖೆ ಆಗುತ್ತದೆ ಎಂದು ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಸಾರಾ ಗೋವಿಂದ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಇವತ್ತು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಪ್ರಭಾವಿ ವ್ಯಕ್ತಿಗಳು ಕೂಡ ಇದನ್ನು ವಹಿಸ್ಕೊಂಡು ಹೋಗಬಾರ್ದು, ಇದರಲ್ಲಿ ಮೂಗು ತೋರಿಸಬಾರ್ದು ಅಂತ ಹೇಳಿದ್ದಾರೆ. ಇವತ್ತು ಅದೇ ಮಾತನ್ನ ನನ್ನ ಚಿತ್ರೋದ್ಯಮದ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೇನೆ. ನೀವು ಯಾರೂ ಕೂಡ ಇದರ ಮಧ್ಯೆ ಪ್ರವೇಶ ಮಾಡಬೇಡಿ. ನ್ಯಾಯಾಲಯ ಇದೆ, ಒಂದು ಕಡೆ ತನಿಖೆ ಆಗ್ತಾ ಇದೆ. ಅದಕ್ಕೆ ಯಾರು ಹೊಣೆನೋ ಅವರು ತಕ್ಕ ಶಿಕ್ಷೆಯನ್ನ ಅನುಭವಿಸ್ತಾರೆ, ಅನುಭವಿಸ್ಬೇಕು ಅನ್ನೋದೇ ನಮ್ಮ ಆಸೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಯಾರ ಮುಲಾಜಿಗೂ ಒಳಗಾಗೋದು ಬೇಡ. ನಾವೆಲ್ಲರೂ ಕೂಡ ಚಿತ್ರರಂಗದಲ್ಲಿ ಸುಮಾರು 40, 80, 85 ವರ್ಷದಿಂದ ಒಂದು ಇತಿಹಾಸ ಇದೆ. ಎಲ್ಲ ಹಿರಿಯರು ಅದನ್ನು ಕಟ್ಕೊಂಡು ಬಂದಿದ್ದಾರೆ. ಇವತ್ತು ಯಾರೋ ಮಾಡಿದ ತಪ್ಪಿಗೆ ಎಲ್ಲರೂ ಹೊಣೆಯಾಗೋದಿಲ್ಲ. ಹಾಗಾಗಿ ಮಾಧ್ಯಮದ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಯಾರೂ ಕೂಡ ಯಾರ ಪರವಾಗೂ ಕೂಡ ಬಂದಿಲ್ಲ. ನಾವು ಬಂದಿರೋದು ಇಷ್ಟೇ, ಆ ಕುಟುಂಬಕ್ಕೆ ಧೈರ್ಯ ತುಂಬಲಿಕ್ಕೆ ನಾವು ಬಂದಿದ್ದೀವಿ. ಯಾಕಂದರೆ ಆ ಹೆಣ್ಮಗಳು ಈ ರೀತಿ ಕೂತಿದ್ರು, ಅದನ್ನು ನೋಡ್ತಾ ಇದ್ರೆ, ಮಾಧ್ಯಮದಲ್ಲಿ ನೋಡ್ತಾ ಇದ್ರೆ ಹೊಟ್ಟೆ ಉರಿದೋಗುತ್ತೆ. ಆ ತಾಯಿ ಎಲ್ಲೂ ಕೂಡ ಯಾರನ್ನೂ ಏನೂ ಕೇಳಲಿಲ್ಲ. ನನ್ನ ಮಗನ ಸಾವಿಗೆ ನ್ಯಾಯ ಸಿಗಬೇಕು, ಎಲ್ಲೂ ಕೂಡ.
ಯಾರ ಮುಲಾಜಿಗೂ ಒಳಗಾಗುವುದು ಬೇಡ, ಯಾರು ಹೊಣೆಯಾಗುವುದು ಬೇಡ. ಚಲನಚಿತ್ರರಂಗ ಯಾರ ಪರ ಬಂದಿಲ್ಲ. ಆ ಕುಟುಂಬ ನೋಡಿದರೆ ಹೊಟ್ಟೆ ಉರಿಯುತ್ತದೆ ಎಂದರು.